ಸರ್, ಮೊದಲನೇದಾಗಿ ಏಜ್ ಆಗಿರೋರು, ವಯಸ್ಕರಿಗಿಂತ ಹೆಚ್ಚಾಗಿ ಈಗ ನಾವು ಹಿರಿಯ ನಾಗರಿಕರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗತ್ತೆ. ಯಾಕಂದರೆ ಈಗಾಗಲೇ ನಾವು ಅನುಭವಿಸಿದ್ದೀವಿ, ಅದರಿಂದ ಆಗಿರುವಂತಹ ಸಾವು ನೋವುಗಳು ಎಲ್ಲವನ್ನ ಕಂಡಿದ್ದೀವಿ. ಹಾಗಾಗಿ ಹೆಚ್ಚಿನ ಆಡಂಬರಕ್ಕೆ ಹೋಗಬಾರ್ದು. ಸಾಧ್ಯವಾದಷ್ಟು ಹಿರಿಯ ನಾಗರಿಕರು ಮನೆಯಲ್ಲೇ ಇರಬೇಕು. ಅಗತ್ಯ ಇದ್ದರೆ ಮಾತ್ರ ಹೊರಗಡೆ ಬರಬೇಕು. ಹೊರಗಡೆ ಬಂದಾಗಲೂ ಸಹ ಮಾಸ್ಕನ್ನು ಖಂಡಿತವಾಗ್ಲೂ ಧರಿಸ್ಬೇಕು. ಈಗಿನ ಪರಿಸ್ಥಿತಿ ನೋಡ್ತಿದ್ರೆ ಖಂಡಿತ ಈ ವಾಯು ಮಾಲಿನ್ಯದಿಂದಾಗಿ ಹೆಚ್ಚಾಗಿ ನಮಗೂ ಸಹ ಈ ಒಂದು ಮಾಸ್ಕ್ನ ಅಗತ್ಯ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಹಾಗಾಗಿ ಅವರಲ್ಲಿ ಇರುವಂತಹ ಶಕ್ತಿ ಕುಂದಿರೋದ್ರಿಂದಾಗಿ ಹೆಚ್ಚಿನ ಅವಶ್ಯಕತೆ ಇದ್ದರೆ ಮಾತ್ರ ಹೊರಗಡೆ ಬರಲಿ. ಹಾಗೆ ಸಾಕಷ್ಟು ವರ್ಷದಲ್ಲಿ ಪ್ರತಿದಿನ ನಾವು ಹಬ್ಬವನ್ನು ಆಚರಿಸ್ತೀವಿ. ನ್ಯೂ ಇಯರ್ ಅನ್ನೋದು ನಮಗೇನು ಹಬ್ಬ ಏನಲ್ಲ, ಅದು ಕೇವಲ ಒಂದು ಆಡಂಬರ ಅಷ್ಟೇ. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ಆದಷ್ಟು ಕಡಿಮೆ ಮಾಡಿಕೊಳ್ಳಿ, ಮನೆಯಲ್ಲೇ ಆಚರಿಸ್ಕೊಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಭಾಗಿ ಆಗಬಾರದು. ಇದನ್ನು ಒಂದು ಸಂಭ್ರಮ ಅನ್ನೋದಕ್ಕಿಂತ ಒಂದು ಅಂಕಿಗಳ ಒಂದು ಆಗಮನ ಅಂತ ಹೇಳಿ.